ನನ್ನ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಈ ಸಮಯದಲ್ಲಿ ಬೈಬಲ್ ಗ್ರಂಥದಿಂದ, ಪ್ರಸಂಗಿ ಬರೆದಿರುವಂಥ ಪುಸ್ತಕದಿಂದ ಏಳನೇ ಅಧ್ಯಾಯ ಮೊದಲನೇ ವಚನ ನಾವು ಓದಿಕೊಳ್ಳೋಣ. ಅಮೂಲ್ಯವಾದ ತೈಲಕ್ಕಿಂತ ಒಳ್ಳೆಯ ಹೆಸರು ಉತ್ತಮ, ಒಬ್ಬನ ಜನ್ಮದಿನಕ್ಕಿಂತ ಮರಣದ ದಿನವೇ ಮೇಲು. ಔತಣದ ಮನೆಗೆ ಹೋಗುವುದಕ್ಕಿಂತ ಗೋಳಾಟದ ಮನೆಗೆ ಹೋಗುವುದು ಲೇಸು. ಯಾಕಂದರೆ ಎಲ್ಲ ಮನುಷ್ಯರು ಅಂತ್ಯವೂ ಅದಾಗಿದೆ. ಇದರಿಂದ ಜೀವಿತನು ಅದನ್ನು ತಮ್ಮ ಹೃದಯದಲ್ಲಿ ಇಟ್ಟು ಸ್ಮರಿಸಿಕೊಳ್ಳುವನು ಅಂತ ಬರೆಯಲ್ಪಟ್ಟಿದೆ. ನನ್ನ ಪರಲೋಕದಲ್ಲಿರುವ ತಂದೆ, ಹೌದು ಸ್ವಾಮಿ, ನಮಗೆ ಒಳ್ಳೆ ಹೆಸರು ಬರಬೇಕಾದರೆ ನಿನ್ನ ಸತ್ಯದಿಂದ ನಮಗೆ ದಯಪಾಲಿಸಿ ಅಂತ ಬೇಡಿಕೊಂಡು ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ತಂದೆಯೇ, ಆಮೆನ್.